ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸರ್, ಇವತ್ತಿನ ಈ ವಿಡಿಯೋದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ 7 ರೀತಿಯ ಒಂದು ಸೌಲಭ್ಯಗಳನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಎಷ್ಟು ಸಾಲ ಕೊಡ್ತಾರೆ, ಎಲ್ಲಿ ಅಪ್ಲೈ ಮಾಡಬೇಕು, ಅದೇ ರೀತಿ ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಅದೇ ರೀತಿ ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಲೋನ್ಗಳು ಎಷ್ಟೆಷ್ಟು ಬರುತ್ತೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಯಾರೂ ಸಹ ಸ್ಕಿಪ್ ಮಾಡಬೇಡಿ, ಅರ್ಥ ಆಯ್ತಾ? ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಫ್ಯಾಮಿಲಿ ಮೆಂಬರ್ಗೆ ಕೂಡಲೇ ಆಡಾಗಿ. ಸರ್, ಮೊದಲನೇದಾಗಿ ಸ್ವಯಂ ಉದ್ಯೋಗ ನೇರ ಸಾಲ. ಇದಕ್ಕೆ 1 ಲಕ್ಷ ನೇರವಾಗಿ ಸಾಲವನ್ನು ಕೊಡ್ತಾರೆ. ಅದೇ ರೀತಿ ಇದಕ್ಕೆ 50% ಅಂದರೆ 50,000 ರೂಪಾಯಿಗಳು ಸಬ್ಸಿಡಿಯನ್ನು ಸಿಗುತ್ತೆ. ಇನ್ನು 50,000 ರೂಪಾಯಿಗಳು ನೀವು ಕಟ್ಟಬೇಕಾಗುತ್ತೆ, ಅರ್ಥ ಆಯ್ತಾ? ಇಷ್ಟು ಮೊದಲನೇದಾಗಿ ಸ್ವಯಂ ಉದ್ಯೋಗ ನೇರ ಸಾಲದ ಒಂದು ಬೆನಿಫಿಟ್ ಅಂತ ಹೇಳ್ಬೋದು. ಅದೇ ರೀತಿ ನೆಕ್ಸ್ಟು ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ. ಅಂದರೆ ನೀವೇನಾದರೂ ಬಿಸ್ನೆಸ್ಗಳು ಮಾಡ್ತಿದ್ರೆ, ಏನಾದರೂ ಒಂದು ಬಿಸ್ನೆಸ್ ಡೆವಲಪ್ ಮಾಡಬೇಕು ಅಂದ್ಕೊಂಡಿದ್ರೆ, ಆಲ್ರೆಡಿ ಬಿಸ್ನೆಸ್ ಇದ್ದರೆ, ನಿಮಗೇನಾದರೂ ಸ್ವಲ್ಪ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಕೆ ಏನಾದರೂ ಅಮೌಂಟ್ ಬೇಕಿದ್ರೆ ಅದಕ್ಕೂ ಸಹ ಈ ಅರ್ಜಿಗೆ ನೀವು ಅಪ್ಲೈ ಮಾಡಿಕೊಂಡ್ರೆ, ಅದೇ ರೀತಿ ಪ್ರಾಜೆಕ್ಟ್ ರಿಪೋರ್ಟು ನೀವು ಹಾಕಿದ್ರೆ ಇನ್ನೂ ಉತ್ತಮ ಅಂತ ಹೇಳ್ಬೋದು. ಇದಕ್ಕೆ 2 ಲಕ್ಷ ಅಮೌಂಟನ್ನು ಬರುತ್ತೆ, ಅದರಲ್ಲೂ ಸಹ ಸಬ್ಸಿಡಿ ಕೊಟ್ಟೇ ಕೊಡ್ತಾರೆ, ಅರ್ಥ ಆಯ್ತಾ? 50% ಅಥವಾ 75% ಸಬ್ಸಿಡಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾರೆಲ್ಲ ಅಪ್ಲೈ ಮಾಡಿಲ್ವೋ ಕೂಡಲೇ ಅಪ್ಲೈ ಮಾಡ್ಕೊಳ್ಳಿ. ಯಾರೆಲ್ಲ ಒಂದು ಶಾಪ್ ಆಗಲಿ, ಸಣ್ಣ ಪುಟ್ಟ ಅಂಗಡಿಗಳಾಗಲಿ ಇಟ್ಕೊಂಡಿದ್ರೆ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಹೊಸದಾಗಿ ಅಂಗಡಿ ಓಪನ್ ಮಾಡಬೇಕು ಅಂತ ಏನಾದರೂ ನಿಮಗೆ ಕನಸುಗಳಿದ್ರೆ ಕೂಡಲೇ ನೀವು ಈ ಅರ್ಜಿನ ಹಾಕ್ಕೊಳ್ಬಹುದು. ಯಾವುದೇ ರೀತಿಯ ಒಂದು ಸಮಸ್ಯೆಗಳು, ಇಶ್ಯೂಗಳು ಯಾವುದೇ ರೀತಿ ಇರೋದಿಲ್ಲ. ಸೆಲೆಕ್ಷನ್ ಆದರೆ ಕೂಡಲೇ ಅಮೌಂಟನ್ನು ಸ್ಯಾಂಕ್ಷನ್ ಮಾಡ್ತಾರೆ ಬ್ಯಾಂಕ್ ಕಡೆಯಿಂದ, ಅರ್ಥ ಆಯ್ತಾ? ನೆಕ್ಸ್ಟು ಮೂರನೇ ಪಾಯಿಂಟು ಸ್ವಾವಲಂಬಿ ಸಾರಥಿ ಯೋಜನೆ. ಸ್ನೇಹಿತರೆ, ನಿಮ್ಮ ಹತ್ರ DL ಇದ್ದರೆ, ನೀವೇನಾದರೂ ಡ್ರೈವರ್ಗಳಾಗಿದ್ದರೆ, ಬೇರೆಯವರು ಕಾರು ಏನು ರೆಂಟಿಗೆ ಪಟ್ಕೊಂಡು ಡ್ರೈವ್ ಮಾಡಿಕೊಂಡು ಜೀವನ ಮಾಡ್ತಿದ್ರೆ ಅಂಥವ್ರಿಗೆಲ್ಲ ಒಂದು ಭರ್ಜರಿ ಆಫರ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಒಂದು 4 ಲಕ್ಷದ ಗಂಟ, 4 ಲಕ್ಷ ಏನಿದೆ ಅಮೌಂಟು ಅದನ್ನು ಕಂಪ್ಲೀಟಾಗಿ ಕೊಡ್ತಾರೆ. ಇದರಲ್ಲಿ ನೀವೇನು ಕಟ್ಟಬೇಕಾಗಿರಲ್ಲ, ಅರ್ಥ ಆಯ್ತಾ? ಈಗ ಒಂದು ಕಾರ್ ಎಕ್ಸಾಂಪಲ್, ಒಂದು ಎಲ್ಲೋ ಬೋರ್ಡ್ ಕಾರು ಸ್ವಿಫ್ಟು ಡಿಸೈರ್ ಅಂತ ತಿಳ್ಕೊಳ್ಳಿ, ಅದೊಂದು 7ರಿಂದ 8 ಲಕ್ಷ, 8 ಲಕ್ಷ ಅಂತ ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಸರ್ಕಾರದಿಂದ 4 ಲಕ್ಷ ಕೊಟ್ಟರೆ ಇನ್ನು 4 ಲಕ್ಷ ನೀವು EMI ಮುಖಾಂತರ ನೀವು ಕಟ್ಟಬೇಕಾಗುತ್ತೆ, ಅರ್ಥ ಆಯ್ತಾ? ಡೈರೆಕ್ಟಾಗಿ ನಿಮಗೆ ಅಮೌಂಟ್ ಕ್ರೆಡಿಟನ್ನು ಮಾಡ್ತಾರೆ. ನೀವು ಯಾವುದೇ ರೀತಿ 1 ರೂಪಾಯಿ ಕಟ್ಟೋ ಥರ ಇರೋದಿಲ್ಲ. ಡೌನ್ ಪೇಮೆಂಟು ಅಷ್ಟೇ, ನೀವು ಕಟ್ಟಬೇಕು ಅಂದ್ಕೊಂಡಿದ್ರೆ ಕಟ್ಟಬಹುದು, ಅಥವಾ EMIಲಿ ಹಾಕಿಸ್ಕೊಳ್ತೀನಿ ಅಂದರೆ ಹಾಕಿಸ್ಕೊಳ್ಬಹುದು. ಯಾವುದೇ ರೀತಿ ಒಂದು ಸಮಸ್ಯೆಗಳಾಗೋದಿಲ್ಲ. ಎಲ್ಲೋ ಬೋರ್ಡ್ ಕಾರ್ಡಿಗೆ ಮಾತ್ರ. ಯಾರೂ ಸಹ ವೈಟ್ ಬೋರ್ಡ್ಗೆ ಕೊಟೇಶನ್ ಹಾಕಿಸ್ಕೊಂಡು ಇದು ಮಾಡೋಕ್ಕೆ ಹೋಗಬೇಡಿ. ಸೆಲೆಕ್ಷನ್ ಆದಮೇಲೆ ದಯವಿಟ್ಟು ಬರೀ ಎಲ್ಲೋ ಬೋರ್ಡ್ಗೆ ಅಷ್ಟೇ ಅವಕಾಶ ಇರೋದು, ಅರ್ಥ ಆಯ್ತಾ? ಅಂದರೆ ಗೂಡ್ಸ್ ಗಾಡಿಗಳು ಅಥವಾ ಟೂರಿಸ್ಟ್ ಕಾರ್ಗಳು ಅಂತಲೇ ಹೇಳಬಹುದು. ಅದೇ ರೀತಿ ನಾಲ್ಕನೇ ಪಾಯಿಂಟ್ ಯಾವುದು ಅಂದರೆ ಗಂಗಾ ಕಲ್ಯಾಣ ಯೋಜನೆ. ನಿಮ್ದೇನಾದರೂ ಪಾಣಿ ಇತ್ತು ಅಂದರೆ, 1 ಎಕರೆಗಿನ ಜಾಸ್ತಿ ನಿಮ್ಮದು ಜಮೀನು ಇತ್ತು ಅಂದರೆ ನೀವು ಈ ಅರ್ಜಿನ ಹಾಕ್ಕೊಳ್ಬಹುದು. ಯಾವ ರೀತಿ ಅಂದರೆ, ನೀವೇನಾದರೂ ಒಂದು ನಿಮ್ಮ ಒಣಭೂಮಿ ಇದ್ದರೆ, ಏನಾದರೂ ನೀರೇ ಇಲ್ಲ, ನೀರಿನ ಸೌಲಭ್ಯನೇ ಇಲ್ಲ ಅಂದರೆ, ನೀವು ಬೋರ್ವೆಲ್ ಹಾಕಿಸ್ಕೊಳ್ಬೇಕು ಅಂದರೆ ಕೂಡಲೇ ಬೋರ್ವೆಲನ್ನು ಹಾಕಿಸ್ಕೊಳ್ಬಹುದು. ಇದಕ್ಕೆ ಡಾಕ್ಯುಮೆಂಟ್ಸ್ ಮೇಯ್ನಾಗಿ ಬೇಕಾಗಿರೋದು ಒಂದು ಪಾಣಿ ಮಾತ್ರ ಕಂಪಲ್ಸರಿ ಬೇಕೇ ಬೇಕು. ಅದು ಬಿಟ್ಟರೆ ನೆಕ್ಸ್ಟು ಎಲ್ಲ ನಾರ್ಮಲಾಗಿ ಕೇಳ್ತಾರೆ. Aadhaar card, ration card, bank passbook, ಅದು ಇದು ಫೋಟೋ ಕೇಳೇ ಕೇಳ್ತಾರೆ, ಮಾಮೂಲಿ ನಾರ್ಮಲ್ ಇವೆಲ್ಲ. ಅರ್ಥ ಮೇನ್ ಏನಪ್ಪ ಅಂದರೆ ಪಾಣಿ ಇರಬೇಕು. ಪಾಣಿ ನಿಮ್ಮದು ಏನು ಜಾಗ ಇದೆಯಾ ಆ ಸರೌಂಡಿಂಗಲ್ಲಿ ಮಾತ್ರ ಬೋರ್ ಹಾಕ್ತಾರೆ, ಬೇರೆ ಜಾಗಗಳಲ್ಲಿ ಹಾಕೋದಿಲ್ಲ. ಸರ್ವೆ ಮಾಡಿಬಿಟ್ಟೆ ಆ ಬೋರನ್ನು ಹಾಕುವಂಥದ್ದು, ಇದನ್ನು ನೆನಪಿನಲ್ಲಿಟ್ಕೊಳ್ಳಿ. ಇದೇ ರೀತಿ ಐದನೇ ಪಾಯಿಂಟ್ ಮೈಕ್ರೋ ಕ್ರೆಡಿಟ್ ಫೈನಾನ್ಸ್ ಅಂತಲೇ ಹೇಳಬಹುದು. ಈ ಸಾಲ ಸಣ್ಣ ಪುಟ್ಟ ವ್ಯಾಪಾರಿಗಳು, ಚಿಲ್ಲರೆ ಅಂಗಡಿಗಳು ಯಾರೆಲ್ಲ ಇದ್ದೀರಾ ಅಂಥವ್ರು ಅಪ್ಲೈ ಮಾಡಬಹುದು. ಯಾಕೆಂದರೆ ಇದರಿಂದ ಒಂದು 50,000 ರೂಪಾಯಿ ಗಂಟ ಸಾಲ ಸಿಗುವಂಥ ಒಂದು ಸಾಧ್ಯತೆ ಇರ್ತದೆ. ಇದರಲ್ಲಿ 25,000 ಕಟ್ಟಬೇಕು, 25,000 ಮನ್ನಾ ಮಾಡ್ತಾರೆ ಅಷ್ಟೇನೇನು, ಅಂದರೆ ಸಬ್ಸಿಡಿ ಕೊಡ್ತಾರೆ. ಸರ್, ಅದೇ ರೀತಿ ಆರನೇದು, ನೀವೇನಾದರೂ SC ST ಜನಾಂಗಕ್ಕೆ ಸೇರಿದರೆ ಒಂದು ಲ್ಯಾಂಡನ್ನು ಪರ್ಚೇಸ್ ಮಾಡಬೇಕು ಅನ್ನೋ ಸೈಟಲ್ಲ, ಲ್ಯಾಂಡು ಅಂದರೆ ಅಗ್ರಿಕಲ್ಚರ್ ಲ್ಯಾಂಡ್ ಆಗಿರಲಿ, ಅಂದರೆ ಜೀವನ ಮಾಡ್ಕೊಳ್ಳೋದಕ್ಕೆ ಏನಾದರೂ ಭೂಮಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ 25 ಲಕ್ಷದ ಗಂಟನೂ ಸಹ ಇವರು ಸಾಲವನ್ನು ಕೊಡ್ತಾರೆ. ನೀವು ಏನಾದರೂ ಸೆಲೆಕ್ಷನ್ ಆದರೆ 25 ಲಕ್ಷ ಕೊಡ್ತಾರೆ, ಅದರಲ್ಲೂ ಸಹ ಸ್ವಲ್ಪ ಸಬ್ಸಿಡಿಯನ್ನು ಕೊಡಬಹುದು, ಅದನ್ನು ಸಹ ತೀರಿಸ್ಕೊಂಡು ಹೋಗಬೇಕಾಗುತ್ತೆ. ಅದೇ ರೀತಿ ಅಗ್ರಿಕಲ್ಚರ್ ಲ್ಯಾಂಡನ್ನು ಸಹ ನೀವು ಪರ್ಚೇಸ್ ಮಾಡ್ಬೋದು. ಯಾವುದೇ ಥರದ ಭೂಮಿನ ನೀವು ಬೈ ಮಾಡಬಹುದು. ಬೈ ಮಾಡೋದಕ್ಕೆ ನಮ್ಮ ಸರ್ಕಾರದಿಂದ ನಿಮ್ಗೇನು ಮಾಡುತ್ತೆ, ಒಂದು ಸೌಲಭ್ಯಗಳನ್ನು ಕೊಡ್ತಾರೆ. ಅರ್ಥ ಆಯ್ತಾ? ಸೊ ಇದರ ಏಳನೇ ಪಾಯಿಂಟ್ ನೇರ ಸಾಲ. ಏಳನೇ ಪಾಯಿಂಟ್ ನೇರವಾಗಿ ಹೆಣ್ಣುಮಕ್ಕಳಾಗಲಿ ಯಾರಿಗಾದರೂ ಆಗಲಿ ಒಂದು ಸ್ವಲ್ಪ ಮಟ್ಟಿಗೆ ಸಾಲವನ್ನು ಕೊಡ್ತಾರೆ. ಅಪ್ಲೈ ಮಾಡಬೇಕು ಅಂತ ತಿಳ್ಕೊಂಡಿದ್ರೆ ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಈ ಎಲ್ಲದಕ್ಕೂ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಅಂತ ಪರ್ಫೆಕ್ಟಾಗಿ ಹೇಳ್ತಾ ಹೋಗ್ತೀನಿ, ನಾರ್ಮಲಾಗಿ ಹೇಳ್ತೀನಿ ನೋಡಿ. ಮೇಯ್ನಾಗಿ ಆಧಾರ್ ಕಾರ್ಡ್ ಇರಲೇಬೇಕು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಫೋನ್ ನಂಬರ್ ಇರಬೇಕು. ನೆಕ್ಸ್ಟು ಕ್ಯಾಸ್ಟು ಮತ್ತು ಇನ್ಕಮ್ಮು, ನೇಮು ಆಧಾರ್ ಕಾರ್ಡಲ್ಲಿ ಏನಿದೆಯೋ ಇದರಲ್ಲೂ ಅದೇ ಥರ ಇರಬೇಕು. ಕ್ಯಾಸ್ಟು SC ST ಜನಾಂಗಕ್ಕೆ ಮಾತ್ರ ಸೇರಿದವರು ಆಗಿರಬೇಕು. ಅದೇ ರೀತಿ ನೆಕ್ಸ್ಟು ರೇಷನ್ ಕಾರ್ಡ್ ಇರಬೇಕಾಗುತ್ತೆ. ಅದೇ ರೀತಿ ನೆಕ್ಸ್ಟ್ ಒಂದು ಫೋಟೋ ಇರಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಇರಬೇಕಾಗುತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ಗಳಿದ್ರೆ ನಾರ್ಮಲಾಗಿ ನೀವು ಅಪ್ಲೈಯನ್ನು ಮಾಡ್ಕೊಳ್ಬಹುದು. ಅದೇ ರೀತಿ ನೆಕ್ಸ್ಟು ಗಂಗಾ ಕಲ್ಯಾಣ ಯೋಜನೆಗೆ ಮಾತ್ರ ಒಂದು ಪಾಣಿಯನ್ನು ಕೇಳ್ತಾರೆ. ಅಂದರೆ ಆ ಭೂಮಿ ಒಂದು ಸುತ್ತಳತೆ, ಒಂದು ಎಲ್ಲಿದೆ ಸರ್ವೆ ನಂಬರು, ಅದು ಇದು ಕೇಳುವಂಥ ಒಂದು ಸಾಧ್ಯತೆಗಳು ಇರ್ತದೆ. ಅಂದರೆ ಪಾಣಿ ಕೇಳೇ ಕೇಳ್ತಾರೆ. ಅದೇ ರೀತಿ ಇಷ್ಟು ಡಾಕ್ಯುಮೆಂಟ್ಸ್ಗಳು ಬೇಕು. ಇದಕ್ಕೆ ಲಾಸ್ಟ್ ಡೇಟ್ ಬಂದು 30ನೇ ತಾರೀಕು, ಅಂದರೆ ಇದೇ ತಿಂಗಳು 30ನೇ ತಾರೀಕು, ಡಿಸೆಂಬರ್ 30/12/2023 ಇದಕ್ಕೆ ಲಾಸ್ಟ್ ಡೇಟು. 15ನೇ ತಾರೀಕು ಲಾಸ್ಟ್ ಡೇಟ್ ಇತ್ತು, ಆದರೆ ಇದನ್ನು ಇನ್ನೂ 15 ದಿನಗಳ ಕಾಲ ಎಕ್ಸ್ಟೆಂಡನ್ನು ಮಾಡಿದ್ದಾರೆ. ಯಾರೆಲ್ಲ ಅರ್ಜಿನ ಇನ್ನೂ ಹಾಕ್ಸಿಲ್ಲ ಕೂಡಲೇ ಹಾಕಿಸ್ಕೊಳ್ಳಿ. ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ಸೆಲೆಕ್ಷನ್ ಆದರೂ ಆಗಬಹುದು. ಅರ್ಥ ಆಯ್ತಾ? ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ದಯವಿಟ್ಟು ಯಾರೆಲ್ಲ ಇನ್ನೂ ಈ ಅರ್ಜಿಗೆ ಇನ್ನೂ ಅಪ್ಲೈ ಮಾಡಿಲ್ಲ ಕೂಡಲೇ ನಮ್ಮನ್ನು ಸಹ ಕಾಂಟ್ಯಾಕ್ಟ್ ಮಾಡಬಹುದು. ಕಮೆಂಟ್ ಮಾಡಿದ್ರೆ ನಾನೇ ಸಹ ನಿಮ್ಮ ಒಂದು ಅರ್ಜಿಗಳನ್ನ ನಾನೇ ಸಹ ಒಂದು ಅಪ್ಲಿಕೇಶನ್ ಹಾಕ್ಕೊಡ್ಬಲ್ಲೆ. ಅರ್ಥ ಆಯ್ತಾ? ಓಕೆ ಗಾಯ್ಸ್, ಇದೇ ರೀತಿ ಯಾವುದಾದ್ರೂ ಒಂದು ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ಅದನ್ನು ಫುಲ್ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಅದೇ ರೀತಿ ಕಮೆಂಟು ಸಹ ಮಾಡ್ಬೋದು. ಯಾರಾದರೂ ನಿಮ್ಮ ಫ್ರೆಂಡ್ಸು SC STಗಳಿಗೆ ಸೇರಿದರೆ, SC ST ಜನಾಂಗಕ್ಕೆ ಸೇರಿದ ಕೂಡಲೇ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಅನುಕೂಲ ಆಗಲಿ. ಓಕೆ ಗೈಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.